ಎಲ್ರಿಗೂ ನಮಸ್ಕಾರ. ಮನಸಾರೆ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನಕ್ಕೆ ನಾನಿವಾಗ ಬಂದಿದ್ದೀನಿ. ಈಗ ತಾನೇ ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗಿದ್ದೀನಿ. ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ಆಫ್ ರೋಡಲ್ಲಿ ನಮ್ಮ ಪ್ರಯಾಣ ಇವಾಗ ತಾನೇ ಪ್ರಾರಂಭ ಆಗಿದೆ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಸುಂದರವಾದಂತಹ ಈ ಕಾಡಿನ ದೃಶ್ಯವನ್ನು ನಿಮಗೆ ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ. ಇದು ಬಂದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರಿನಿಂದ 95 ಕಿಲೋಮೀಟರ್ಗಳಷ್ಟು ದೂರ ಆಗುತ್ತೆ. ಇಲ್ಲಿಗೆ ಯಾವುದೇ ಖಾಸಗಿ ವಾಹನಗಳಿಗೆ ಪ್ರವೇಶ ನಿಷಿದ್ಧ. ನಾವು ಫಾರೆಸ್ಟ್ ಒಳಗಡೆ ಹೋಗಬೇಕು ಅಂತಂದರೆ ನಾವು ಈ ಸರ್ಕಾರಿ ವಾಹನದ ಮೂಲಕವೇ ಹೋಗಬೇಕಾಗುತ್ತೆ. ಟಿಕೆಟನ್ನು ತಗೊಂಡು ನಂತರ ನಾವು ಪ್ರಯಾಣವನ್ನು ಬೆಳೆಸಬೇಕಾಗುತ್ತೆ. ಜೀಪಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಈ ಸಫಾರಿ ಎಷ್ಟು ಅದ್ಭುತವಾಗಿರುತ್ತೆ ಅಂತಂದರೆ ನೋಡೋದಕ್ಕೆ ಕಣ್ಣೆರಡು ಸಾಕಾಗಲ್ಲ. ಯಾಕೆಂದರೆ ಸುತ್ತಲೂ ಕಣಿವೆಗಳು, ಬೆಟ್ಟ ಗುಡ್ಡ, ಸಣ್ಣ ಪುಟ್ಟ ಹಳ್ಳ ಕೊಳ್ಳಗಳು ಎಲ್ಲವನ್ನು ನೋಡ್ಬೋದು. ಹರಿತಾ ಇರೋ ನೀರಿಂದ ಹಿಡಿದು ಹಾಗೆ ಹೋಗ್ತಾ ಹೋಗ್ತಾ ಕೆಲವು ಪ್ರಾಣಿಗಳು ಕೂಡ ನಮ್ಮ ಕಣ್ಣಿಗೆ ಬೀಳುತ್ತೆ. ಇಲ್ಲಿಂದ ಸ್ಟಾರ್ಟ್ ಆದಂತಹ ನಮ್ಮ ಪ್ರಯಾಣ ಫಾರೆಸ್ಟ್ ಒಳಗಡೆ ಹೋಗ್ತಾ ಹೋಗ್ತಾ ಸುಂದರವಾದಂತಹ ಬೆಟ್ಟಗಳು, ಗುಡ್ಡಗಳು ಎಲ್ಲವನ್ನು ಕೂಡ ನಾವು ನೋಡ್ಬೋದು. ಹಾಗೆಯೇ ಹೋಗ್ತಾ ಇರಬೇಕಾದ್ರೆ ನಮಗೆ ಪೀಕ್ ಪಾಯಿಂಟ್ಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಂತೂ ನೋಡೋದಕ್ಕಂತೂ ಅದ್ಭುತವಾಗಿರುತ್ತೆ. ನಾವು ಈ ಕುದುರೆಮುಖದಲ್ಲಿ ಹೋಗಿ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅರಬ್ಬಿ ಸಮುದ್ರ ನಮಗೆ ಕಾಣಿಸುತ್ತೆ. ಹಾಗಾಗಿ ಈ ಕುದುರೆಮುಖ ಒಂದು ರೀತಿ ಸ್ಪೆಷಲ್ಲು. ಸುತ್ತ ನೋಡಿ, ನೀವು ನೋಡ್ತಾ ಇದ್ದೀರಾ, ಮೋಡ ಕೈಗೆಟಕಿಸ್ತಾ ಇದೆ. ನೀವು ಎಲ್ಲಿ ನೋಡಿದ್ರು ಕೂಡ, ನೀವು ಯಾವ ಕಡೆ ನೋಡಿದ್ರು ಕೂಡ ಹಸಿರಾಗಿರುತ್ತೆ. ನನ್ನ ಒಂದು ಸಜೆಷನ್ ಏನಪ್ಪಾ ಅಂತಂದ್ರೆ, ನಾವು ಇಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಅಕ್ಟೋಬರ್, ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ ಅಲ್ಲಿ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ತುಂಬಾ ಗ್ರೀನರಿ ಇರುತ್ತೆ, ನೋಡೋದಕ್ಕೆ ಇನ್ನೂ ಸಖತ್ತಾಗಿರುತ್ತೆ. ತಂಪಾದ ಗಾಳಿ, ಕೈಗೆಟುಕಿಸುವಂತಹ ಮೋಡ ಹಾಗೂ ಚಳಿ ಚಳಿಯಿಂದ ಕೂಡಿರುವಂತಹ ತಣ್ಣನೆ ಗಾಳಿ ಎಲ್ಲವೂ ಕೂಡ ಒಂದು ಹೊಸ ಅನುಭವಕ್ಕೆ ಕರ್ಕೊಂಡು ಹೋಗೋದಂತೂ ನಿಜ. ಬೆಟ್ಟದ ತುತ್ತ ತುದಿಗೆ ಹೋಗಿ ನಿಂತ್ಕೊಂಡು ನಾವು ನೋಡ್ತಾ ಇದ್ರೆ ಸುತ್ತಲೂ ಕೂಡ ಕಣಿವೆಗಳು, ಎಲ್ಲಿ ನೋಡಿದ್ರೂ ಕೂಡ ಕಣಿವೆಗಳಿಂದ ಕೂಡಿರುತ್ತೆ ಈ ಪ್ರದೇಶ. ಹಾಗೂ ಇಲ್ಲಿ ಸುಮಾರು ನಮಗೆ ಗೊತ್ತಿಲ್ಲದೆ ಇರುವಂತಹ ಹಲವಾರು ರೀತಿಯ ಸಸ್ಯಗಳು ಕೂಡ ಇಲ್ಲಿದೆ. ಪೀಕ್ ಹತ್ರ ಬರೋವರೆಗೆ ಒಂದು ರೀತಿಯ ಅನುಭವ. ಆ ಜೀಪಲ್ಲಿ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಫಾರೆಸ್ಟ್ ಎಲ್ಲ ನಾವು ನೋಡಿಕೊಂಡು ಕೂಡ ನಾವು ಬರ್ತಾ ಇರಬೇಕಾದ್ರೆ ಆಗುವಂತಹ ಒಂದು ಅನುಭವ ಒಂದು ಕಡೆ ಆದರೆ, ನಾವು ಪೀಕಲ್ಲಿ ಬಂದ ಮೇಲೆ ಅದು ಬೇರೆ ರೀತಿಯೇ ಒಂದು ಅನುಭವ ನಿಮಗೆ ಸಿಗುತ್ತೆ.
ಇಲ್ಲಿ ನಾವು ಮೇಲ್ಗಡೆ ಬಂದಾಗ ನಮಗೆ ಒಂದು ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ ಅಲ್ಲಿ ಸೆಂಟ್ರಲ್ಲಿ ನಿಂತ್ಕೊಂಡು ನಾವು ನೋಡಿದ್ರೆ ಸುತ್ತ ಬೆಟ್ಟಗಳೆಲ್ಲ ಕಾಣಿಸುತ್ತೆ. ಆ ವ್ಯೂ ಪಾಯಿಂಟ್ ಇದೆಯಲ್ಲ, ಅಲ್ಲಿ ನೋಡೋದಕ್ಕಂತಾನೆ ಒಂದು ಐರನ್ ಇಂದ ಮಾಡಿರುವಂತಹ ಒಂದು ವ್ಯೂ ಪಾಯಿಂಟ್ ಇದೆ. ಅದ್ರ ಮೇಲೆ ನಿಂತ್ಕೊಂಡು ನೋಡಿದ್ರೆ ಫುಲ್ ಎಲ್ಲ ಸುತ್ತ ಇರುವಂತಹ ಫುಲ್ ವ್ಯೂ ನಮ್ಮ ಕಣ್ಮುಂದೆ ಬರುತ್ತೆ. ಅಷ್ಟೇ ಅಲ್ಲದೆ ನಾವು ಇಲ್ಲಿ ಫೋಟೋಗಳನ್ನು ಕ್ಲಿಕ್ಸ್ಕೋಬೋದು, ವಿಡಿಯೋ ಮಾಡ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ.
ಇರೋ.
ಯಾಕಂದರೆ ಈ ಪ್ಲೇಸ್ ಇದೆಯಲ್ಲ, ಈ ಬೆಟ್ಟ, ನೀವು ಯಾವ ಕಡೆ ನಿಂತ್ಕೊಂಡು ನೋಡಿದ್ರು ಕೂಡ ಒಳ್ಳೆ ವ್ಯೂನೇ ಇಲ್ಲಿ.
ಇಲ್ಲಿ ಬೇಡ.
ಅಷ್ಟು ತುತ್ತ ತುದಿಗೆ ಬಂದು ನಾವು ಇಲ್ಲಿ ವೀಕ್ಷಣೆಯನ್ನ ನೋಡ್ತಾ ಇದ್ದೀವಿ.
ಅಲ್ಲಾಡ್ಸ್ಬೇಡ,
ಒಂದಕ್ಕೊಂದು ಅಂಟಿಕೊಂಡಿರುವಂತಹ ಬೆಟ್ಟಗಳ ಸಾಲು ಸಾಲು, ಹಸಿರ ಹೊದಿಕೆಯಿಂದ ಕೂಡಿರುವಂತಹ ಈ ಹಚ್ಚ ಹಸಿರಿನ ಈ ಸಿರಿ ಮೈದುಂಬಿಕೊಂಡಿರೋದನ್ನ ನಾವು ನೋಡ್ತಾ ಇದ್ದೀವಿ.
ಅಲ್ಲಾಡ್ಸ್ಬೇಡ, ಇರು ಪಾಪ.
ಸ್ವಲ್ಪ ಇದೇನು ಬಾ ಪಪ್ಪ.
ಹಲವಾರು ಜಾತಿಯ ಪಕ್ಷಿಗಳು, ಪ್ರಾಣಿಗಳು, ವಿವಿಧ ಬಗೆಯ ಪ್ರಾಣಿಗಳು ಕೂಡ ನಮಗೆ ಹಾದು ಹೋಗ್ಬೇಕಾದ್ರೆ ಕಾಣಿಸುತ್ತೆ. ನಾವು ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಕೆಲವೊಂದು ಪ್ರಾಣಿಗಳು ನಮಗೆ ಕಾಣಿಸುತ್ತೆ, ಅದನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ಇರುವಂತಹ ಪಕ್ಷಿಗಳು, ವಿವಿಧ ಜಾತಿಯ ಪಕ್ಷಿಗಳು ಇಲ್ಲಿ ಇದೆ. ಅಷ್ಟೇ ಅಲ್ಲದೆ ಹಲವಾರು ಗಿಡ ಮರಗಳು ತುಂಬಾ ನಮಗೆ ಕಾಣಸಿಗುತ್ತೆ ಹೋಗ್ಬೇಕಾದ್ರೆ. ಅಲ್ಲಲ್ಲಿ ಹರಿಯುವಂತಹ ಕೆಲವು ಸಣ್ಣ ಸಣ್ಣ ಜರಿ ಇರ್ಬೋದು.
ಏ ಸುಮ್ಮನಿರು, ಬಿದ್ದೋಗ್ಬಿಟ್ಟದ ಮೇಲೆ.
ನಾವಿವಾಗ ತುತ್ತ ತುದಿಗೆ ಬಂದಿದ್ದೀವಿ. ಏನ್ ವ್ಯೂ ಪಾಯಿಂಟ್ ಅಂತ ನಾನು ಹೇಳಿದೆ, ಆ ವ್ಯೂ ಪಾಯಿಂಟ್ ಹತ್ರ ನಾವಿದ್ದೀವಿ. ನಾವು ನಿಂತ್ಕೊಂಡು ಈಗ ನೋಡ್ತಾ ಇದೀವಲ್ಲ ನೋಡಿ, ಅದೆಲ್ಲ ಫುಲ್ ವ್ಯೂ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ನಾವು ಕೆಳಗಡೆಯಿಂದ ಬಂದಿರ್ತೀವಲ್ಲ, ಅಲ್ಲಿಂದ ಎಷ್ಟೋ ಬೆಟ್ಟಗಳು, ಒಂದು ಎರಡು ಅಂತ ಲೆಕ್ಕ ಹಾಕೋದಕ್ಕಾಗೋದಿಲ್ಲ, ತುಂಬಾ ಬೆಟ್ಟಗಳು ಕೂಡ ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ.
ಇನ್ನೊಂದು ಜಿಪ್ಸಿ ಬರ್ತಾ ಇದೆ ಅಲ್ಲಿ ಹಿಂದೆ.
ಅಲ್ಲಿಂದ ನಾವು ಕೆಳಗಡೆಯಿಂದ ಮೇಲ್ಗಡೆ ಬಂದು ತಲುಪಿದೀವಿ. ಮೇಲ್ಗಡೆ ಬಂದು ಇಲ್ಲಿ ನಾವು ನೋಡ್ತಾ ಇರೋದು ಈ ದೃಶ್ಯ, ಸುಂದರವಾದಂತಹ ಈ ಮನಮೋಹಕ ದೃಶ್ಯವನ್ನ ನೋಡ್ತಾ ಇದೀವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಮಗೆ ಫುಲ್ ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಐರನ್ದದು ಅಲ್ಲಿ ಒಂದು ಏಣಿ ತರ ಮಾಡಿದ್ದಾರೆ, ಅದ್ರ ಮೇಲೆ ಹತ್ಕೊಂಡು ಹೋಗ್ಬೋದು. ಹತ್ಕೊಂಡು ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಈ ರೀತಿ ವ್ಯೂ ಕಾಣಿಸುತ್ತೆ ಫುಲ್ಲು. I love Kudremukha ಅಂತ ಇಲ್ಲಿ ಹಾಕಿದ್ದಾರೆ, ಕನ್ನಡದಲ್ಲೂ ಹಾಕಿದ್ದಾರೆ, ಇಂಗ್ಲೀಷಲ್ಲೂ ಹಾಕಿದ್ದಾರೆ.
ಇಲ್ಲಿಂದ ನಡ್ಕೊಂಬರ್ಬೇಕು ಅಷ್ಟೇ. ಬರ್ತೀಯ? ನಡ್ಕೊಂಬರ್ತೀಯ ಹೇಗೆ? ಅಡೆ ಹೋದ್ವಲ್ಲ ಕಲ್ಲದ.
ಹಿಡ್ಕೊಳ್ಳೋ. ಗುಂಡಿ ನೋಡಿದ್ಯಾ? ಗುಡ್ಡ ಹೇಗಿದೆ? ಹೊಡಿಬೇಕು ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊಂಡಿದ್ದೇನು? ಅಲ್ಲ, ನಾನು ಹಿಡ್ಕೊಬೇಕು.
ಅನ್ನದು. ಹಾಂ.
ಕಾಂಪೌಂಡ್.
ಅನ್ನೊಂದೊಂದು.
ಶಿಲೋಡಿ ಬರುತ್ತಾನ? ಹಾಂ, ಇಲ್ಲಿ ಬರುತ್ತೆ.
ನೋಡಿ, ಒಂದು ನಿಮಿಷ ಕೂತ್ಕೊ, ಒಂದು ನಿಮಿಷ, ನಾನು ವಿಡಿಯೋ ಮಾಡ್ತೀನಿ.
ಬೆಟ್ಟ ಬಂದ್ಬಿಟ್ಟಿದ್ಯಾ?